ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಪಾಕ್ಗೆ ಮುಖಭಂಗ, TRF ವಿದೇಶಿ ಉಗ್ರ ಸಂಘಟನೆ, ಅಮೆರಿಕ ಘೋಷಣೆ, ಅಮೆರಿಕದ ಕ್ರಮ ಸ್ವಾಗತಿಸಿದ ಭಾರತ. ಅನುದಾನದ ಸಮಾಧಾನ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 50 ಕೋಟಿ ರೂಪಾಯಿ ಘೋಷಿಸಿದ ಸಿಎಂ, ರಸ್ತೆ, ಸೇತುವೆ, ನಗರ ಪ್ರದೇಶ ಕಾಮಗಾರಿಗೆ 37.5 ಕೋಟಿ ರೂಪಾಯಿ. ಮನೆ ಮನೆಗೆ ಪೊಲೀಸ್ ಕಾರ್ಯಕ್ಕೆ ಚಾಲನೆ, ಮನೆ ಬಾಗಿಲಲ್ಲೇ ಜನರ ಕಷ್ಟಗಳ ಆಲಿಸುವ ಯತ್ನ, ನಮ್ಮ ಪೊಲೀಸರು ಜನಸ್ನೇಹಿಯಾಗಬೇಕು, ಸಚಿವ ಡಾ.ಜಿ ಪರಮೇಶ್ವರ್. ಉತ್ತರ ಕನ್ನಡ, ಧಾರವಾಡ ಜಿಲ್ಲೆಗಳಲ್ಲಿ ಮಳೆ, ಕರಾವಳಿಯಲ್ಲಿ ತಗ್ಗಿದ ಮಳೆ. ಮಹಿಳಾ ಕ್ರಿಕೆಟ್ ಎರಡನೇ ಏಕದಿನ ಪಂದ್ಯ ಇಂದು, ಸರಣಿ ವಶದ ಛಲದಲ್ಲಿ ಭಾರತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಸ್ತೆ ಇದ್ದರಷ್ಟೇ ಏಖಾತ, ಅನಧಿಕೃತ ಕಟ್ಟಡಗಳಿಗೆ ಕಡಿವಾಣ, ಯೋಜನಾಬದ್ಧ ನಗರ ನಿರ್ಮಾಣಕ್ಕೆ ಮುನ್ನುಡಿ. ಹಸಿರು ವಾಹನಗಳಿಗೂ ಪರ್ಮಿಟ್, ಶುಲ್ಕದಿಂದ ವಿನಾಯಿತಿ, ರಹದಾರಿ ಪಡೆಯದಿದ್ದರೆ ದಂಡ ಖಚಿತ. ಬೆಂಗಳೂರು ವಿಭಾಗದ ರೈಲುಗಳಲ್ಲಿ ಒಂದೇ ವರ್ಷದಲ್ಲಿ 10.37 ಕೋಟಿ ಜನರ ಸಂಚಾರ. ಕಳೆದ ವರ್ಷಕ್ಕಿಂತ ಪ್ರಯಾಣಿಕರ ಸಂಖ್ಯೆ 2.89%ರಷ್ಟು ಹೆಚ್ಚಳ, ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ. ಜುಲೈ 22ರವರೆಗೆ ಸಿಇಟಿ ಆಪ್ಷನ್ಗೆ ಅವಕಾಶ. ಚೆಸ್ ವಿಶ್ವಕಪ್, ಕೊನರು ಸೇರಿ ಭಾರತದ ನಾಲ್ವರು ಕ್ವಾರ್ಟರ್ಗೆ, ದಿವ್ಯಾ, ಹರಿಕಾ, ಆರ್ ವೈಶಾಲಿ ಕೂಡ ಮುನ್ನಡೆ.